ಎಲ್ಲೇ ಇಲ್ಲ ಒಬ್ಬರ್ನಿಲ್ವಾ?
ಹ್ಮ್, ಇಲ್ಲ ಕಣ್ರಿ, ಬಂದೇ ಇಲ್ಲ.
ಓರಾದ್ರೂ ಬಾಣೆ ಸುಣ್ಣಕ್ಕೂ ಬಂದಿಲ್ಲ ಅನ್ನೋಂಗಾರೆ.
ಇಲ್ಲ ಇಲ್ಲ ಇಲ್ಲ, ಬಾಣೆ ಸುಣ್ಣಕ್ಕೂ ಬಂದಿಲ್ಲ.
ಸರಿ, ಅದೊಳಕದ್ ಬಿಡು. ಅಲ್ಲ, ಮಟನ್ ಸಾರು ಮಾಡೋದೇ ಈ ಕರಿ ನೀವು ನೀನು.
ಅಯ್ಯೋ ಕಾರ್ದೆ ಕಣ್ರಿ, ನಿನ್ನ ಸಂದೆಲ್ ಹೋಯ್ತಿತ್ತಲ್ಲ ಆಗಂಗ ಅಂದೆ. ಮತ್ತೆ ಊಟ ಮಾಡಿವ್ರಿ, ಮಟನ್ ತಕ ಬಂದವ್ರೆ, ಹೋಯ್ತಾ ಇದ್ದೀರಲ್ಲ, ಊಟ ಮಾಡ್ಕೊಂಡು ಎಸದಿಗೂ ಸಾರು ತಗೊಂಡು ಹೋಗಿವ್ರಿ ಅಂದೆ. ಹ್ಞೂ ಒತ್ತಾಯ್ತದೆ ಹೋಯ್ತೀನಿ ಅಂದ್ಬಿಟ್ಟು ಹೋದ್ರು. ಇನ್ನು ಮಾಡೋದಕ್ಕೆ ಎಂಟು ಗಂಟೆ ಆಯ್ತಲ್ಲ, ಅಷ್ಟೊತ್ತಿನಲ್ಲಿ ಮಾದೇವನು ಗೊತ್ತಾಯ್ತು ಬರೋದು. ಗೋವಿಂದವೇ ಹತ್ತು ಗಂಟೆಗೆ ಬಂದ. ಅಷ್ಟೊತ್ತಿನಲ್ಲಿ ಏನು ಕೊಡೋದು ಅಂದ್ಬಿಟ್ಟು ಸಾರನ್ನು ತಗೊಂಡು ಹೋಗ್ಲಿಲ್ಲ. ಈಗ ಬಿಸಿ ಮಾಡಿ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ ಅಂತ ಹೇಳಿವ್ನಿ.
ಕೂತ್ಕೋ, ಅಲ್ಲಿ ಬೇರೆ ಒತ್ಕೊ ಹೋದಳಂತೆ, ಏನು ಮಾಡಕ್ಕೆ ಕುತ್ಕೊಂಡೋದಿ? ಬಂದು ಬೇಕಾದ್ರೆ ತಿಂತಾಳಂತೆ.
ಅಯ್ಯೋ ಸುಮ್ಮನಿರಿ, ಎಸದಿನ ಒಂಚೂರು ಊಟ ಮಾಡ್ಕೊಳ್ಳಂತೆ.
ಲೈ, ಮಾಡೋ ಕೆಲಸ ಇಲ್ಲ ನಿನಗೆ? ಯಾಕಲೆ ಅವಳಿಗೆ ತಗ ಒತ್ಕೊಂಡೋಗಿ ಕೊಟ್ಟಿಯಲ್ಲಿ? ಒಂದು ಮಾತು ಕೇಳಿಲ್ಲ, ಯಾರಪ್ಪಂದು ಅನ್ಕೊ ಬಂದಿದ್ದಾಳಲ್ಲಿ?
ಸರಿ ಬಿಡು, ನಿಮ್ಮ ಅಪ್ಪಂದು ಅವ್ರ ಅವಳು ಯಾರು ಹುಟ್ಟಿದಳು, ನಿಮ್ಮ ಅಪ್ಪನಿಗೆ ತಾನು ಹುಟ್ಟಿರೋದು. ಅವ್ರ ಅಪ್ಪಂದು ಅಂತ ಬಂದವಳೆ, ಇರ್ಲಿ ಬಿಡಿ. ಏನೋ ನಾಲ್ಕು ದಿವಸ ಕಷ್ಟ ಅಂತ ಬಂದವಳೆ, ಏನು ಇಲ್ಲೇ ಇರ್ತಿಲ್ಲ. ಇದ್ರ ತಾನೇ ಏನು ಮಾಡೋಕ್ಕಾಗದು? ಏನು ಮಾಡ್ಕೊಂಡು ನೀನು?
ಇರಬೇಕು ಬಿಡವ, ಮಕ ಹೊತ್ಕೊಂಡವಳು ಹೆಂಗೆ ಬಂದ್ಲು? ಒಂದು ಮಾತು ಕೇಳೋಳು ಇಲ್ಲ ನೀನು ಫೋನ್ ಮಾಡೋಳು, ಇಲ್ಲ ನನಗಾರ ಒಂದು ಫೋನ್ ಮಾಡಿಬಿಟ್ಟು ಕೇಳ್ಬೇಕು ತಾನೆ ಇವಳು. ಕೇಳಕ್ಕಾಯ್ತಿತ್ತು ಇವಳು, ಹೇಳ್ತೀಯಲ್ಲ.
ಅಯ್ಯೋ ಕೇಳಿ ಬಿಡ್ಲಿ ಬಿಡಿ, ಕೇಳ್ದಾಗ ಇರ್ತಾಳಂತೆ. ಇನ್ನೇನು ಮಾಡಿರಿ? ಅತ್ತೆ ಹೇಳ್ಕೊಂಡು ಕರ್ಕೊಂಬಂದ್ರೆ ನನ್ನ ಮನೆ ಅವನ್ನೇನು ಕೇಳಿಗೆ ಬಾ ಅಂದ್ಬಿಟ್ಟು ಅವಳೇನು ಮಾಡಾಳು. ಅಯ್ಯೋ ಸುಮ್ಮನಿರಿ, ಸಿಕ್ಕಿಲ್ಲ ಅದನ್ನೇ ಒಂದು ದೊಡ್ಡದು ಮಾಡ್ಕೊಂಡು ಕೂತ್ಕೊಬೇಡಿ ನೀವು. ಅದೊಂದು ಸುದ್ದಿ ಅನ್ಕೊಂಡು ಅದನ್ನ ಬೇರೆ ದೊಡ್ಡದು ಮಾಡ್ಕೊಂಡು ಕೂತ್ಕೊಂಡಿರಾ.
ನಾವು ತಗೊಂಡೋಗೋದು ಬೇಡ, ಬಿಡೋದು ಬೇಡ, ಬಂದು ಇಲ್ಲೇ ತಿಂತಾಳು ಸುಮ್ಕಿರ ಹೂವ.
ಸುದ್ದಿಗೆ ಅವಳಿಗೊಂದು ತಗೊಂಡು ಕೊಟ್ಬಿಟ್ಟು ಬರ್ತೀನಿ, ಸುಮ್ಕಿರಿ ನೀವು. ನಿಮ್ಗೆ ಯಾಕೆ ಹೆಂಗ್ಸ್ರು ಸುದ್ದಿ ಹೋಗಿ ಸುಮ್ಮನೆ ಎದ್ದೇದು ಏನು ಬಂದ ನೋಡಾಗಿ.
ಉಂಕನವ ನಿನ್ನಿಂದನೇ ಅರ್ಧ ಅವ್ರು ಎತ್ಕೊಂಡು ಎತ್ಕೊಂಡು ಕುಣಿಯೋದು.
ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರಿ ಪಾಪ, ಇನ್ನೇನು ಮಾಡಿರಿ ತೆಗೆ?
ಏನು ಪಾಪ ಪಾಪ ಗೀಪ ಅನ್ಕೊ ಕೂತ್ಕೊಂಡ್ರೆ ಅದೇ ಕರ್ಮ ಸುತ್ಕೊತದ ಅಷ್ಟೇ.
ಕಾಣಕಂತ ಹೋಗಪ್ಪ ತಗೆ. ಏ ನಿಂಗೆ ಅಡಿಯ ನೀನು ಸುಮ್ಕಿರ ತಗೆ. ಅವ್ರು ಕೂಡ ನಾವು ಆಡಕ್ಕದ್ರಿ ಕಷ್ಟ ಅದೇ ನೋಡು, ನಾವು ಕಷ್ಟ ಇರೋದಕ್ಕೆ ನಮ್ಮನ್ನ ಹಿಂಗೆ ಬೇಕಾ ಬಿಟ್ಟು ನೋಡ್ಕೊತಾರೆ ಅನ್ಕೊಳಕಿಲ್ವಾ?
ಅಲ್ಲ ಕಲೆ, ಅವಳು ಕಷ್ಟ ಆಗದ ಅಂದ್ಬಿಟ್ಟು ನಾವೇ ಮೇಲೆ ಬಿದ್ದು ಹೋಗೋದ ಹೇಳ್ತೀಯಲ್ಲ ನೀನು. ಹೇಳು ಒಂದು ಮಾತ, ಅಣ್ಣ ಹಿಂಗೆ ಹೂವು ಕರಿತಾವಳೆ, ಹಿಂಗೆ ಬರೋಣ ಹೆಂಗಣ ಹೆಂಗೆ ಮಾಡ್ಬೇಕು ಹೇಳೋಣ ಅಂತ. ಇಲ್ಲ ನಿನ್ಗೆ ಹೇಳಿದಾಳೆ ಅದಕ್ಕೆ ಹಿಂಗೆ ಬತ್ತೀವಿ ಕಣದಕ್ಕೆ ಹಿಂಗೆ ಹಿಂಸೆ ಆಗ್ಬಿಟ್ಟದೆ ಅಂದ್ಬಿಟ್ಟು ಹೇಳಿದ್ರೆ ನಾವೇನು ಮನ್ಸರಾಗಿತ್ತಿಲ್ವಾ ಹಂಗಾರೆ?
ಅಯ್ಯೋ ಏನೋ ಯಾರು ಗೊತ್ತು, ಸುಮ್ಮನಿರು. ಅವ್ರಲ್ಲಿ ಮನ್ಸಲ್ಲಿರೋದು ಯಾರು ತಿಳಿಯಕ್ಕಾಗದು, ಸುಮ್ಕಿರ್ರಿ ನೀವು.
ಏನಾರು ಮಾಡ್ಕೋಗವ, ನನಗೇನು.
ಸುಮ್ಮನೆ ಎದ್ದು ನೀವು ಹೋಗಿ ಹೋಟೆಲ್ ತಕ್ಕೆ, ನೀವು ಜಾಸ್ತಿ ಮಾತಾಬೇಡಿ. ಮಗ ರಶ್ಮಿ, ರಶ್ಮಿ ಆಯ್ತವ?
ಹಾಂ ತೇ ಬಿಸಿ ಮಾಡಿದ್ದೀನಿ, ಬಾಕ್ಸ್ಗೆ ಹಾಕ್ತಾ ಇದ್ದೀನಿ, ತರ್ತಾ ಇದ್ದೀನಿ.
ಹ್ಞೂ ತಕಬೇಡಿ, ಹೋಗಿ ಕೊಟ್ಬಿಟ್ಟು ಬರ್ತೀನಿ. ಯಶೋದ, ಯಶೋದ. ಹ್ಞೂ ಏನದಕ್ಕೆ ಅಲಕನವ ಇಲ್ಲೇನು ಮಾಡ್ತಿದ್ದೆ? ಮನೆ ಕಡೆ ಕಾರು ಬರುವೆ. ಅಯ್ಯೋ ಅಲ್ಲಿ ಏನು ಮಾಡಕ್ಕದ್ಕೆ ಬರ್ನಿಲ್ಲ. ಸರಿ ತಕೋ. ನೆನೆ ದಿವಸ ನಿಮ್ಮ ಅಣ್ಣ ಮಟನ್ ತಂದಿತ್ತು, ಸಾರು ಮಾಡಿದೆ. ನೆನೆ ಅಷ್ಟೊತ್ತಿನಲ್ಲಿ ಕೊಟ್ಟು ಕಳ್ಸೋಕ್ಕಾಗಲಿಲ್ಲ ಮಗ. ತಕೋ ನೀನು. ಬೇಡ ಕಣದ್ಕೆ, ಬೇಡಿ ಬೇಡಿ, ಇವಾಗ ಶನಿವಾರ ಅಲ್ವಾ, ನಾವು ಊಟ ಮಾಡೋಕ್ಕಿಲ್ಲ. ಏ ನೀನು ಊಟ ಮಾಡಿದ್ರೆ ಸಿಕ್ಕಿಲ್ಲ, ಜಯಣ್ಣಂಗಾರಿ ಕೊಡಗವ. ಹಂಗು ರಾತ್ರಿ ತರೋದು ಅನ್ಕಂಡೆ ಕಣ್ಮಗ, ಏನು ಮಾಡಿ ಆಲೆ ಒತ್ತಾಗ್ಬಿಟ್ಟಿತ್ತು. ಅಯ್ಯೋ ಅವರು ಊರಿಗೆ ಹೋಗೋರೆ, ಬರೋಕಿಲ್ಲ ಕಣದ್ಕೆ, ಬೇಡ ಬೇಡ. ಅಲ್ಲ ಕಣವ, ಅತ್ತೆನಾರು ಊಟ ಮಾಡ್ತದೆ ಸಾಕು, ಅದಕ್ಕೆ ಬೇಡ ಅಂತೀಯ ನೀನು? ಅದಕ್ಕೆ ಸುದಿ ನೀನು ಸರಿ ಬಿಡು. ಅಲ್ಲ ಊಟ ಮಾಡಿ ಮಡಿಕೋ, ಬೇಯಿಸಿ ನಾಳೆ ಊಟ ಮಾಡಿವಂತೆ. ಈ ಮೂರು ದಿವಸ ಸಾರ ನಾನು ಉಣ್ಣಕ್ಕಿಲ್ಲ ಕಣದ್ಕೆ, ಎದುರಿತದ ನಾನು. ಅಯ್ಯ ಇಲ್ಲಾಂದ್ರೆ ಇಸ್ಕೊತಿತ್ತಿಲ್ವಾ? ನನಗೆ ಇಷ್ಟ ಇಲ್ಲ, ನನಗೆ ಎದುರಿತದ, ನನಗೆ ಆಯ್ಕಿಲ್ಲ ನನಗೆ. ಇಲ್ಲಾಂದ್ರೆ ನಾಚಿಕೆ ಎತ್ಕೆ ನನಗೆ ಇಸ್ಕೊಳ್ಳೋನು. ನಾನು ಹಂಗೆ ಊಟ ಮಾಡಕ್ಕಿಲ್ಲ, ಅದಕ್ಕೆ ಮೂರು ಹೊತ್ತೊಂದು ಸಾರಲ್ಲನೂ. ಹ್ಞೂ ಬೇಜಾರು ಮಾಡ್ಕೊಬೇಡಿ, ಬೇಡ. ನೀನು ಊಟ ಮಾಡ್ದೆ ಸಿಕ್ಕಿಲ್ಲ, ಜಯಣ್ಣ ಬರ್ತದಲ್ಲ, ಈಗ ಕೊಡ್ಬೇಕು ಮಡ್ಗು ಅತ್ತೆಗೆ ಕೊಡು. ಸರಿ ಕೊಡಿ ಆಯ್ತು.
ಏನ್ಲಿ ಅದು?
ಅಲ್ಲ ಬಂದೇ ಬಿಟ್ಟಿದ್ದೀರಲ್ಲ ನೀವು.
ಬರಕಾಯ್ತಿತ್ತಿಲ್ವ ರಾತ್ರಿ? ಮಟನ್ ತತ್ತಾರೆ ಕಣತೆ, ಮಾಡ್ತೀವಿ ಅಂತ ಅನ್ನಿಲ್ವಾ?
ಅಲ್ಲ ಅಷ್ಟೊತ್ತಿನಲ್ಲಿ ಏನು ಬರೋನೆ ಕಳ್ಸುವೆ ಮಾದೇವನ್ನ, ಮಾದೇವನ್ನ ಗೋವಿಂದನ ಕಳ್ಸಕ್ಕಾಯ್ತಿತ್ತಿಲ್ವಾ? ಹೆಸ್ರನ್ನಾರ ಕೊಟ್ಟು ಕಳ್ಸುವೆ, ಇಲ್ಲ ನಾನು ಬಂದು ಕರ್ಕೊಂಡು ಹೋಗೋ ಅನ್ನಕ್ಕಾಯ್ತಿತ್ತಿಲ್ವಾ? ಈಗಂದ್ರೆ ಅಷ್ಟೊತ್ತಿನಲ್ಲಿ ಹೋಯ್ತಾ ಎಲ್ಲ ನಡ ಗಿಡ ಮುರ್ಕೊಳ್ಳಿ ಬಿದ್ದಿ ಅಂತವ.
ಅಯ್ಯೋ ಅತ್ತೆ, ಅವರು ಈಗ ಇವನು ಗೋವಿಂದ ಅಂಗಡಿಯಿಂದ ಬರೋದು ಹತ್ತು ಗಂಟೆ ಆಯ್ತಾ. ಮಾದೇವ ಎಷ್ಟೊತ್ತಲ್ಲಿ ಬಂದು ರಾತ್ರಿ ಆಳೆ ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಬಂದಿದ್ದ. ಅಷ್ಟೊತ್ತಿನಲ್ಲಿ ಏನು ಹೇಳೋದು, ನಾನು ಎತ್ತರನ ಐತಿತ್ತಿಲ್ಲ ಮನೆ ಕಬಿಟ್ಟಿದೆ. ಅದಕ್ಕೆ ಬೇಯಿಸಿ ಸಪ್ರೇಟು ಮಡಗಿದೆ ಸಾರ, ನಿಮ್ಗೆ ಕೊಡಕ್ಕೆ ಅಂದ್ಬಿಟ್ಟೆಯ. ಅದಕ್ಕೆ ಕಂಡು ತಗೊಳ್ಳಿ, ಚೆನ್ನಾಗದೆ ಸಾರು, ಏನೂ ಆಗಿಲ್ಲ ಕತೆ, ಊಟ ಮಾಡಿ.
ಶನಿವಾರ ಉಂಡಾಳೆ ಇವಳು ತಂದಿದೆಯಲ್ಲ, ಹ್ಞೂ ನಂಗೆ ಬೇಡ ಕಣವ, ಊಟ ಮಾಡಿ ಕತೆ ತಗೊಂಡೋಗು, ಉಣ್ತಾರಂತೆ ಅವ್ರಿಗೆ ಇಕ್ಕೋಗು.
ಅದೇ ಜಯಣ್ಣ ಊಟ ಮಾಡ್ತಾ ತಗೊಳ್ಳಿ, ಅದೇ ಕಂಗಡೀರಿ ನೀವು, ನಾವು ಏನು ಮಾಡಿದವ ಅಂತ ಹಿಂಗೆ ಆಡ್ತಾ ಇದ್ದೀರಿ ನೀವು? ಅದೇ ಕೆಸದಿ ನಾವು ಏನವ ಏನಾರು ಅಂದಿದವ ನಿಂಗೆ? ಇದೊಳ್ಳೆ ಸರಿ ಆಯ್ತು, ನಾವೇನದ್ಕೆ ಏನಂದು ಹಿಂಗಂದ್ರಿ ಹಂಗಂದ್ರಿ ಅಂತ ಹೇಳಿದವ, ಇದೇನು ಹಿಂಗಂದಿರಿ ನೀವು? ಇದೊಳ್ಳೆ ಸರಿ ಆಯ್ತಪ್ಪ ನಿಮ್ದೊಳ್ಳೆ. ಹಂಗಲ್ಲ ಕಣ್ ಮಗ, ಅಲಕನದ್ಕೆ ನಾವು ಏನಂದಿದ್ದವು ಅಂತ ನೀವು ಹಿಂಗಂತೀರಿ ನೀವು? ಅಲಕನ್ ಮಗ, ಮನೆಗೆ ಹಾಕೋ ಬಂದಿಲ್ಲ ನೀನು, ಬರ್ಬೇಕಲ್ವಾ?
ಅತ್ತಿ ತಿರ್ಕೊಂಡು ನಿಂತ್ಕೊಂಡಾಳ, ಅವಳ ಕಷ್ಟ ಅವಳಿಗೆ. ಏನು ಸಾಲದವ್ರು ಹೊರ್ತಾ ಇಲ್ಲಿಗೆ ಫೋನ್ ಮಾಡಿ ಮಾಡ್ತಾರೆ ಅಂತ ಕೂತಾರ, ಅಲ್ಲೇನೋ ಏನು ಮಾಡಕ್ಕೆ ಬಂದಾಳ ಹಾಕ್ಲೆ ಇರ್ಲಂತ ಇಲ್ಲೇ.
ಸರಿ ಕಣತೆ, ಆಯ್ತು ಬಿಡಿ. ತಕೋ ಮಗ, ಜಯಣ್ಣಂಗೆ ಮಡಗು ಬಿಸಿ ಮಾಡಿ ಊಟ ಮಾಡ್ತದಂತೆ. ಹಾಂ ಸರಿ ಆಯ್ತು ಕೊಡಿ. ಆತೆ ನೀವು ಊಟ ಮಾಡಿ.
ಈಗ ತಾನೇ ಉಂಡೀವಿ, ಉಂಡ್ರೆ ಆಮೇಲೆ ಉಣ್ತೀನಿ ಹೋಗು. ಎಲ್ಲ ಒಂಟ್ಕೊಂಡಿದ್ಯಲ್ಲ, ಎಲ್ಲಿಗೆ ಹೋಯ್ತಾ ಇದ್ದಿ?
ಅಯ್ಯೋ ಅತ್ತೆ, ಎಲ್ಗೋಗನೆ?
ಅಲ್ಲ ರೆಡಿ ಆಗಿದೆಯಲ್ಲ ಅದಕ್ಕೆ ಕೇಳಿದೆ, ಎಲ್ಲರೂ ಒಂಟ್ಕೊಂಡಿದ್ದೇನೋ ಅಂತ.
ಎಲ್ಲೋಗನೆ? ಡೈಲಿ ಯೂಸ್ಗೆ ತಕೊಟ್ಟಿರಲ್ಲ ಸೀರೆ ಅವೇ ಅಲ್ವ ಇವು?
ಅಯ್ಯೋ ಯಾವ ಡೈಲಿ ಇನ್ನು ಕಣೆ ಏನು ಕಣೆ.
ಅದಕ್ಕೆ ಊಟ ಮಾಡಿ. ಬೇಡ ಕಣವ, ಮಾಡ್ಕೊ ಬಂದೆ. ಏನು ಮಾಡಿದೆ ಅಡುಗೆ? ತರಕಾರಿ ಸಾರು ನಾನು ಮಾಡಿದೆ. ಹ್ಞೂ ಸರಿ ಕಣ್ಮಗ, ಮನೆ ಕಡೆ ತಿರ್ಗಾಡ್ಕೊಂಡು ಬಾ ಮತ್ತೆ. ಅಯ್ಯೋ ಇವತ್ತು ಬರೋಕ್ಕಾಗಿಲ್ಲ, ಅದಕ್ಕೆ ಇನ್ನೊಂದು ದಿವ್ಸ ಬರ್ತೀನಿ. ಸರಿ, ಬೇಜಾರಾದಾಗ ತಿರ್ಗಾಡ್ಕೊಂಡು ಮನೆಗೆ ಕಡೆಗೆ ಬವ್ವ. ಹಾಂ ಸರಿ ಸರಿ ಆಯ್ತು, ಬರ್ತೀನಿ ಬರ್ತೀನಿ ಕಣ್ಮಗ. ಅಂಗಡಿ ತಕ ಹೋಗ್ಬೇಕು, ಹೋಟ್ಲ್ ಅಂಗಡಿ ತಕ. ಹಾಂ ಸರಿ ಆಯ್ತು.
ನೋಡವ ನೋಡು ಸೋಕಿಯ, ಏನು ಯಾವುದೋ ಊರಿಗೆ ಹೋಗೋರಂಗೆ ರೆಡಿ ಆಗೋಳೆ ಜಾತ್ರೆ ಹಂಗೆ. ಇಂಥ ತಿರ್ಕಾಟ ಆಡೋಕ್ಕೆ ಏನು ಊಟದ ಕಾಲಿನೂ ರೋನೂರು ಅಪ್ಪನುವೇ ಏನು ಹಿಂಗೆ ಲಂಗ ದಾವಣಿ ಹಾಕಿ ಬೆಳೆಸಿದ್ರು, ಕಾಸಿನ ಸರ ಹಾಕಿ ಬೆಳೆಸಿದ್ರು ತಿರ್ಕೆ ಮುಂಡೆವು. ಅದು ತಿರ್ಕೆ ಮುಂಡೆವು ಐಶ್ವರಿ ಬಂದರೆ ತಿರ್ಗಾಡಾಗದೇನೋ ಒಂದು ಹೊತ್ತಿನಲ್ಲಿ ಇದ್ದು ಕೊಡೆ ಹಿಡ್ಕೊಂಡು ನಿಂತ್ಕೊತಿದ್ವಂತೆ ಅಂತ ಮುಂಡೆವು ತಿರ್ಕೆ ಬಾಯಲ್ಲಿ ಮುಣ್ಣಾಕ ತಿರ್ಕೆ ಮುಂಡೆವು.
ಅಯ್ಯೋ ಏನೋ ಮಾಡ್ಕೊಳ್ಳಿ ಬಿಡವ, ಅವ್ರ ಅದೃಷ್ಟನೇ ಅದೃಷ್ಟ, ಏನೋ ಅವ್ರ ಅದೃಷ್ಟ ಚೆನ್ನಾಗದೆ ಅದ್ಕಂಗ ಆಡ್ತಾರೆ.
ಓಹೋ ಏನವ ಕಮಲವ, ಏನು ಕೆಂಪಕ್ಕ ಬಂದಿತ್ತಲ್ಲ? ಬಂದಿದ್ಲು, ಅದೇನೋ ಬಾಣೆಸರು ಮಾಡಿದ್ರಂತೆ, ಅದಕ್ಕೆ ತಕೊಂಡು
ಇವತ್ತು ಮಾಡಿದ್ರಂತೆ, ಎಣ್ಣೆ ಮಾಡಿದ್ರಂತೆ ಕಣ್ಕಂಬ್ಲಕ.
ಅಲ್ಲ ತಂಗ್ಲೇಸ್ರ ಬಿಸಿದ ತಂದು ಕೊಡೋರ. ಅಯ್ಯೋ ಬಿಸಿದ ತತ್ತಾರೆ ಬಿಸಿದ.
ಕೆಟ್ಟವ್ರ ತಲೆ ಮೇಲೆ ಹದಿನಾರು ಕಲ್ಲು ಅಂದ್ಬಿಟ್ಟು ನಾವ್ಯಾಕ ಹೇಳಕ್ಕಾದದು? ಬಿಸಿ ತಂದ್ಕೊಡು, ತಂಗುಳು ತಂದ್ಕೊಡು ಅಂತ ಹೇಳಕ್ಕಾಗದ? ಏನೋ ಅವ್ರು ಕೊಟ್ಟಿದ್ದು ಇಸ್ಕೋಬೇಕು.
ಸಿಕ್ಕಿಲ್ಲ ಸುಮ್ಮನಿರವ, ಇನ್ನೇನು ಮಾಡಿ ಪಪ್ಪ. ನೀನಲ್ಲೇ ಎಲ್ಲೂ ಹೋಗಿಲ್ವ ಕಮಲಿ?
ಎಲ್ಲೂ ಹೋಗಿಲ್ಲ ಕನಕ, ಮನೆಗಿಲವ್ ಮಾಡಿಸ್ತೇನಿ.
ಅಲ್ಲಕಲೆ ಮನೆ ಚೆನ್ನಾಗಿರೋ ಮನೆ, ನಿನಗೇನು ರೋಗ ಬಂದಿರೋ ನಿನಗೆ? ಎಲ್ಲನೂ ಗೋರ್ಸಾಕ್ಬಿಟ್ಟು ಕಡಿಸ್ತಾ ಕುಂತಿದ್ಯಲ್ಲ.
ಕಣಮ್ಮ ಹೇಳ್ತೀಯಲ್ಲ, ನನ್ನ ಮಗಳು ಮನೆಯ ಹೆಂಗಿದೆ ನೋಡ್ಕೊಬತ್ತೀನಿ ಕಣಮ್ಮ, ಅಜ್ಜರ ಮನೆಯ ಅಂತ ಅಂದ್ಲು. ನಾನು ಹೋಗ್ಬೇಡ ಕಣವ, ಯಾವುದೇ ಕಾರಣಕ್ಕೂ ಬಿಲ್ಕುಲ್ ಹೋಗ್ಬೇಡ ನೀನು, ಇನ್ನು ಬಂದವಳೆ ಅಂತ ಏನಾರು ಅನ್ಕೋತಾರೆ, ಹೋಗ್ಬೇಡ ಅಂದೆ. ನನ್ನ ಮಾತ ಕೇಳಲಿಲ್ಲ ವೇಣು, ಕೇಳ್ದಾನೆ ಓಡೋಯ್ತು ಅಕ್ಕ ನಿಂಗಮ್ಮ. ಓಡೋದ್ಲಾ? ಓದ್ಲಲ್ಲ, ಹೋಗ್ಬಿಟ್ಟು ಮನೆ ಚೆನ್ನಾಗದೆ ಹಂಗೆ ಹಿಂಗೆ ಟಿ ವಿ ಸೋಕೆ ಚೆನ್ನಾಗದೆ, ಒಂದು ನೂರು ರೂಪಾಯಿ ಕೊಟ್ಟು ಒಂದು ಹೂಕುಂದು ತಂದು ಮುಡ್ತೀನಿ ಅಂತ ಅಂದ್ಲಂತೆ. ಅಷ್ಟಕ್ಕೆ ಕೈಲಿ ಬಾಯಿ ಅಂತ ಮಾತಾಡ್ ಕಳ್ಸಾರಮ್ಮ, ಹೇಳ್ತೀಯಲ್ಲ ನೀನು? ಅದಕ್ಕೆ ನಾನು ಮಗಳಿಗಿಲ್ದ ಹೋದ್ ಯಾಕೆ ಅಂದ್ಬಿಟ್ಟು ಸಂಘಕ್ಕೆ ಅರ್ಜಿ ಹಾಕ್ಬಿಟ್ಟು ಮನೆ ರೆಡಿ ಮಾಡಿಸ್ತೇವ್ನಿ. ಏನೋ ಅಂತಿರಂತೆ ಕರೆ, ಕೋಗಿಲ್ಲ ನೋಡ್ಬಿಟ್ಟು ಕಾಗೆ ಪುಕ್ಕ ಕಿತ್ಕೊತಿತ್ತು ಅಂತ ಹಂಗಾಯ್ತು ನಿನ್ನ ಕತೆ. ಅವ್ರೇನೋ ಮಾಡಿಸ್ಕೊಂಡ್ರು ಹಳೆ ಮನೆ ಅಂದ್ಬಿಟ್ಟು ಮಾಡಿಸ್ಕೊಂಡ್ರು, ನೀನ್ ಯಾಕೆ ಇರೋ ಚಂದೊಳಿ ಮನೆ ಹೊಡೆದಾಕ್ಬಿಟ್ಟು ಮನೆ ಕಟ್ತಾ ಕುಂತಿದ್ದಿ? ಬುದ್ಧಿಲ್ ದಾಟಕಲ್ಲ ಏನು ದುಡ್ಡು ಹೆಚ್ಚಾಗಿತ್ತದ ನಿಮಗೆ? ಸಂಘ ಪಂಗ ಮಾಡ್ಕೊಬಿಟ್ಟು ಆಮೇಲೆ ನರಿಂಸೆ ಪಡಕ ಮಾಡಕ್ಕೆ ಯಾವ್ದಿರಕ ತಾಕು ನಿನ್ಗೆ. ಮಗಳು ಹತ್ತು ಬಿಟ್ಲು ಕಣಮ್ಮ, ಎಷ್ಟು ಹತ್ತು ಬಿಟ್ಲು ಗೊತ್ತಾ? ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಅಜ್ಜಿ ಹಿಂಗೆ ಅಂದ್ಲಲ್ಲ, ನಾನು ಇನ್ನೊಂದ್ಸತಿ ಈ ಮನೆ ಒಳಗೆ ಬರೋಕಿಲ್ಲ, ನೀನು ರೆಡಿ ಮಾಡಿಸ್ತಾರೆ ಅಂದ್ಲು. ನನ್ನ ಮಗಳಿಗಿಂತ ಹೆಚ್ಚ ಇರೋಳೊಬ್ಳು ಮಗಳು ಕಣ್ಣೀರಲ್ಲಿ ಕಣ್ಣೀರು ಹಾಕ್ಸ್ಬಿಟ್ಟು ನಾವು ಏನು ಸಾಧಿಸ್ದಂಗದದು. ಅದಕ್ಕೆ ನನ್ನ ಮಗಳಿಗಿಂತ ಹೆಚ್ಚಲ್ಲ ಅಂದ್ಬಿಟ್ಟು ಒಂದು ಸಂಘದಲ್ಲಿ ದುಡ್ಡು ಎತ್ಕೊಂಡು ರೆಡಿ ಮಾಡಿಸ್ತೇವೆ. ಅಯ್ಯೋ ಮಾಡ್ಸ್ಕಕ್ಕ ಮಾಡ್ಸ್ಕೊ, ಇವತ್ತಿನ ಕಲಿಂಗಾಲದಲ್ಲಿ ಯಾರು ಹಂಗೆ ಇದ್ದರು ಮಾಡ್ಸ್ಕೊ ಸುಮ್ಮನೆ. ಅಲ್ಲ ಅಮ್ಮ ತಾನೇ ಸಾವಿತ್ರಕ್ಕತನ ಅದಕ್ಕೆ ಅನ್ನಕ್ಕೆ ಹೋಗಿದ್ಲು ಮಗಿಗೆ ಪಾಪ. ಅವೆಣ್ಣು ಅಜ್ಜಿ ಅಂತ ತಾನೇ ಆಸೆಯಿಂದವ ನಮ್ಮ ಅಜ್ಜಿ ಅನ್ಕೊ ಹೋಗದೆ ಹಂಗ ಬುದ್ಧಿ ಕಲಿಯದವಮ್ಮ. ಬುದ್ಧಿ ಇಲ್ವಾ ಅದಕ್ಕೆ? ಬುದ್ಧಿ ಬುದ್ಧಿ ಇಲ್ವಾ? ದುರಂಕಾರ ಮೈ ತುಂಬ ದುರಂಕಾರ ತುಂಬ್ಕೊಂಡ್ರೆ ಇನ್ನೇನದದು? ಹೋಗಿ ತೆಗಿಸ್ ಬೆಂಕಿ ಇಕ್ಕ ಮಾನ್ಗೆಟ್ ಮುಂಡೆ ಮಾನ್ಗೆಟ್ ಮುಂಡೆ ಕಣ ಹೇಳು. ಮಾನಮರೋದಿಲ್ ಮುಂಡೆವು ಮಗಳನ್ನ ಹಳ್ಳಿ ಮೈನು ಕಟ್ಕೊಂಡು ನಾಟಕ ಆಡ್ತಾವ್ರ, ಆಡ್ಲಿ ಸುಮ್ಕಿರೋದು ಎಷ್ಟು ದಿಸ್ಕೊಂಟಾರ ಹೇಳು, ನಾನು ನೋಡ್ತೀನಿ. ಅವಳ ನಾಟಕ ನಾನು ಕಂಡಿಲ್ವಾ? ಯೋಗ್ಯತೆಗಿಷ್ಟು ಬೆಂಕಿ ಇಕ್ಕ ಅದಕ್ಕೆ ರೆಡಿ ಮಾಡಿಸ್ತೇವನಿ. ಮಾಡ್ಸು ಏನಂತೆ ಮಾಡ್ಸಕ, ಚೆನ್ನಾಗಿರ್ಬೇಕು ಕಣ, ಎಲ್ಲ ಬದುಕ್ಬೇಕು, ನೋಡಕ್ ಚಂದ, ಕೆಟ್ರು ನೋಡಕ್ ಚಂದಕ. ಈಗ ನೋಡಿ ನನ್ನ ಪರಿಸ್ಥಿತಿ ಹೆಂಗಾಗದೆ ಅಂದ್ಬಿಟ್ಟು ಒಟ್ಟಿಗೆ ನೋಡ್ಕೊಂಡ್ ಮಾಡ್ಕೊ. ಸಾಲವ ಸಾಲ ಮಾಡಾಗ ಭಾಳ ಸುಲಭ ತೀರ್ಸಕ್ಕೆ ಭಾಳ ಕಷ್ಟ ಕಣಕ. ಹೊಸಿ ನೋಡ್ಕೊಂಡ್ ಮಾಡ್ಕೊ ಕಮ್ಲಕ್ಕ. ಸಾಲ ಮಾಡ್ದನೆ ಮಾಡಂಗಿದದ, ನೀವು ಸಂಪಾದನೆ ಮಾಡೇ ಮಾಡ್ಬೇಕು ಅಂದ್ರೆ ಅದದ ಸಾಲ ಮಾಡಾರೆ ಏನೋ ಆಸೆಗಳು ತೀರ್ಸ್ಕೋಬೇಕು. ಇನ್ನೇನು ಮಾಡಿ ಬರೇಕಿಲ್ಲ ಅಂದ್ಲಲ್ಲ, ಮಾರ್ಲೆ ಮೇಬುಕ್ ಬರೇಕಿಲ್ಲ, ನನ್ನ ಕರಿನೇ ಬೇಡ ಅಂದ್ಲಲ್ಲ. ಅದಕ್ಕೆ ತಗೆ ಸಂಘದಲ್ಲಿ ಎತ್ಕೊಂಡು ರೆಡಿ ಮಾಡಿಸ್ತೇವೆ ಕಣ್ ಮಗ. ಮಾಡಿಸ್ಕೊ ಮಾಡಿಸ್ಕೊ, ಇನ್ನೇನು ಮಾಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.